ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣದ ಕೃಷ್ಣಗಿರಿ ಕಾಲೋನಿಯ ನಿವಾಸಿ ಶಂಕರಪ್ಪ ಬಸಪ್ಪ ಅಂಗಡಿ ಕಾಣೆಯಾಗಿದ್ದಾರೆ. 38 ವರ್ಷ ವಯಸ್ಸಿನ ಇವರು ಕಳೆದ ಮಾರ್ಚ್ 1ನೇ ತಾರೀಖಿನಿಂದ ಮನೆಯಿಂದ ಹೊರಹೋದವರು ಹಿಂತಿರುಗಿ ಬಂದಿಲ್ಲ. ಇಲ್ಲಿಯವರೆಗೆ ಎಲ್ಲ ಕಡೆ ಹುಡುಕಾಡಿದರೂ ಸಿಕ್ಕಿಲ್ಲ ಎಂದು ಕಾಣೆಯಾಗಿರುವ ಶಂಕರಪ್ಪರ ಪತ್ನಿ ಪೊಲೀಸರಿಗೆ ದೂರು ನೀಡಿದ್ದಾರೆ. 5 ಅಡಿ 2 ಇಂಚು ಎತ್ತರವಿರುವ ಶಂಕರಪ್ಪ ಸದೃಢ ಮೈಕಟ್ಟು ಹೊಂದಿದ್ದು, ಮನೆಯಿಂದ ಹೊರಡುವಾಗ ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್, ಕರಿ ಬಣ್ಣದ ಬಿಳಿ ಬಾರ್ಡರ್ ಇರುವ ಟೀ ಶರ್ಟ್ ಧರಿಸಿದ್ದರು. ಕನ್ನಡ ಮತ್ತು ಹಿಂದಿ ಮಾತನಾಡುತ್ತಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಈ ವ್ಯಕ್ತಿಯ ಬಗ್ಗೆ ಮಾಹಿತಿ ದೊರೆತಲ್ಲಿ ಕೊಪ್ಪಳ ಎಸ್ಪಿ ಕಚೇರಿಯ ದೂರವಾಣಿ ಸಂಖ್ಯೆ 08539230111, ಗಂಗಾವತಿ ಡಿವೈಎಸ್ಪಿ ಅವರ ದೂರವಾಣಿ ಸಂಖ್ಯೆ 9480803721, ಕುಷ್ಟಗಿಯ ಸಿಪಿಐ ಅವರ ದೂರವಾಣಿ ಸಂಖ್ಯೆ 9480803732, ಪಿಎಸ್ಐ ಅವರ ದೂರವಾಣಿ ಸಂಖ್ಯೆ 9480803757ಕ್ಕೆ ಸಂಪರ್ಕಿಸುವಂತೆ ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.